ಕೊಡವ ಸಮುದಾಯಕ್ಕೆ ಎಸ್ಟಿ ಮೀಸಲಾತಿ ಮತ್ತು ಭೌಗೋಳಿಕ ರಾಜಕೀಯ ಸ್ಥಾನಮಾನ ನೀಡಬೇಕೆಂಬ ಒತ್ತಾಯಕ್ಕೆ ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ, ದಲಿತ ಸಂಘರ್ಷ ಸಮಿತಿ ಮತ್ತಿತರ ಸಂಘಟನೆಗಳು ತೀವ್ರ ಅಸಮಾಧಾನ ಹೊರಹಾಕಿ ಬೇಡಿಕೆಗಳನ್ನು ವಿರೋಧಿಸಿವೆ. ಈ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಆದಿವಾಸಿ ಹಕ್ಕುಗಳ ಸಮನ್ವಯ ರಾಜ್ಯ ಸಮಿತಿ ಸಂಚಾಲಕ ಎಸ್ವೈ ಗುರುಶಾಂತ್, ಯಾವುದೇ ಸಮುದಾಯ ಸಮಸ್ಯೆಗಳಿಗೆ ಪರಿಹಾರ ಉಪಾಯ ಕಂಡುಕೊಳ್ಳಬೇಕೇ ಹೊರತು ತುಳಿತಕ್ಕೊಳಗಾದ ಜನರ ಹಕ್ಕುಗಳನ್ನು ಕಸಿದುಕೊಳ್ಳಲು ಪ್ರಯತ್ನಿಸುತ್ತಿರುವುದು ಸರಿಯಲ್ಲ ಎಂದರು. ಇದು ಅವೈಜ್ಞಾನಿಕ, ಅತಿಯಾಸೆ ಮತ್ತು ಅಸಂಬದ್ಧ ಎಂದು ಗುರುಶಾಂತ್ ಹೇಳಿದರು. ಕೊಡವ ಸಮುದಾಯವನ್ನು ಎಸ್ಟಿ ಪಟ್ಟಿಗೆ ಸೇರಿಸಲು ಕೆಲವರು ಒತ್ತಾಯಿಸುತ್ತಿದ್ದು, ಭೌಗೋಳಿಕ ರಾಜಕೀಯ ಸ್ಥಾನಮಾನ ಮತ್ತು ಸ್ವಾಯತ್ತತೆಗಾಗಿ ಪ್ರತ್ಯೇಕ ಆಯೋಗದ ಬೇಡಿಕೆಗಾಗಿ ಹೈಕೋರ್ಟಿನಲ್ಲಿ ಮನವಿ ಸಲ್ಲಿಸಿದ್ದಾರೆ. ಈ ಬೇಡಿಕೆಗೆ ಕೊಡಗಿನ ದಲಿತ ಆದಿವಾಸಿ ಸಂಘಟನೆಗಳು, ಕೊಡವ ಭಾಷಿಕ ಸಮುದಾಯಗಳ ಸ್ಪಷ್ಟ ವಿರೋಧವಿದೆ. ನಾವು ಕೂಡ ನ್ಯಾಯಾಲಯದಲ್ಲಿ ಮಧ್ಯಪ್ರವೇಶ ಅರ್ಜಿ ಸಲ್ಲಿಸಿದ್ದೇವೆ ಎಂದು ಗುರುಶಾಂತ್ ಹೇಳಿದರು. ಕೊಡಗಿನಲ್ಲಿ ನಿವೇಶನ ರಹಿತರಿಗೆ ಭೂಮಿ ನೀಡುವ ಬದಲು ಅನೇಕ ಕಡೆಗಳಲ್ಲಿ ಒಕ್ಕಲೆಬ್ಬಿಸಲಾಗುತ್ತಿದೆ. ಸಮಸ್ಯೆ ಬಗೆಹರಿಸುವಂತೆ ಜಿಲ್ಲೆಯ ಮುಖಂಡರ ನಿಯೋಗವು ರಾಜ್ಯ ಸಮಾಜ ಕಲ್ಯಾಣ ಸಚಿವರಿಗೆ ಮನವಿ ಸಲ್ಲಿಸಿದ್ದು, ಕೊಡಗು ಡಿಸಿ ನೇತೃತ್ವದಲ್ಲಿ ಸಭೆ ಕರೆದು ಪರಿಹಾರ ಕಂಡುಕೊಳ್ಳುವಂತೆ ಸಚಿವರು ಸೂಚನೆ ನೀಡಿದ್ದಾರೆ. ಕೂಡಲೇ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಗುರುಶಾಂತ್ ಆಗ್ರಹಿಸಿದರು.
ಕೇಂದ್ರಕ್ಕೆ ಕಳಿಸಿದೆ. ಕೇಂದ್ರದಲ್ಲಿರುವಂತಹ ಓ ಆರ್ ಜಿ ಐ ಏನಿದೆ, Office of the Registrar for General of India, Population Registrar ಏನಿದೆ, ಅವರು ವಾಪಸ್ಸು ತಕರಾರುಗಳನ್ನು ಕಳಿಸಿ ಇದನ್ನು ಮಾಡೋದಕ್ಕಾಗೋದಿಲ್ಲ ಅಂತಂದೇಳಿ ಆಕ್ಷೇಪಣೆಗಳನ್ನು ಕೊಟ್ಟು ಕಳಿಸಿದ್ದಾರೆ. ಯಾಕೆಂದರೆ ಅದೇ ರೀತಿಯಲ್ಲಿ ಅವರೂ ಕೂಡ ಇವಾಗ ಮತ್ತೆ ಸರ್ಕಾರದ ವತಿಯಿಂದ ಅದನ್ನು ಮತ್ತೆ ಇನ್ನೂ ಅದನ್ನು ಪರಿಗಣನೆ ಮಾಡಿ ಅಂತ ಅನ್ನುವಂಥ ಒತ್ತಾಯ ಇದೆ. ಮತ್ತು ವಾಲ್ಮೀಕಿ ಸಮುದಾಯ ನೇರವಾಗಿ ಇವತ್ತು ಅದನ್ನು ವಿರೋಧಿಸೋಕೆ ಇಳಿದಿದೆ. ಎರಡು ಬಲಿಷ್ಠ ಸಮುದಾಯಗಳು ಈ ವಿಷಯದಲ್ಲಿ ಮುಖಾಮುಖಿಯಾಗಿ ನಿಲ್ಲುವಂಥದ್ದೇನಿದೆ, ಒಂದು ಸಾಮಾಜಿಕವಾದಂಥ ಸಂಘರ್ಷವನ್ನು ತರುವಂಥ ಒಂದು ವಿಚಾರ. ಎರಡನೇದಾಗಿ, ಈ ಎಸ್ ಟಿ ಪಟ್ಟಿಗೆ ಸೇರಿಸೋದಕ್ಕೆ ಕೇಳಿದ ಕೂಡಲೇ ಎಸ್ ಟಿ ಪಟ್ಟಿಗೆ ಯಾರೋ ಮುಖ್ಯಮಂತ್ರಿ ಮನಸ್ಸು ಮಾಡಿದರು, ಅವರವ್ರ ಜಾತಿಗಳನ್ನು ಸೇರಿಸ್ಬೋದು ಅಂತ ಅನ್ನುವಂಥ ವಿಚಾರದಲ್ಲಿ ಅದು ಯಾವುದೇ ರೀತಿಯಿಂದ ಮಾನದಂಡಗಳು ಹಾಗೆ ಇಲ್ಲ. ಅದನ್ನು ಅದನ್ನು ನಡೆಸಬೇಕಾದ್ರೆ ಒಂದು ನಿರ್ದಿಷ್ಟ ಮಾನದಂಡ ಇದ್ದಾವೆ. ಹಾಗೆಯೇ ಕೊಡವ ಸಮುದಾಯವನ್ನು ಕೂಡ ಇವತ್ತು ಎಸ್ ಟಿ ಪಟ್ಟಿಗೆ ಸೇರಿಸಬೇಕು ಅಂತ ಅನ್ನುವಂಥದ್ದನ್ನು ಅಷ್ಟು ಮಾತ್ರನೇ ಅಲ್ಲ, ಅವರು ಕೇಳ್ತಾ ಇರೋದೇನು ಅಂತಂದು ಹೇಳಿದ್ರೆ ಭೌಗೋಳಿಕ ರಾಜಕೀಯ ಸ್ಥಾನಮಾನವನ್ನು ಕಲ್ಪಿಸಬೇಕು ನಮಗೆ ಅಂತ ಅನ್ನುವಂಥದ್ದನ್ನು ಕೇಳಿದ್ದಾರೆ. ಅದು ಕೊಡಗಿನಂತಹ ಒಂದು ಪ್ರದೇಶದಲ್ಲಿ ಆ ಭೌಗೋಳಿಕ ಸ್ಥಾನಮಾನವನ್ನು ಒಂದು ಸಮುದಾಯಕ್ಕೆ ಕೊಡಬಹುದೇ ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನೆ ಇದೆ ಅದು. ಮತ್ತು ಎಸ್ ಟಿಯಲ್ಲಿ ಬುಡಕಟ್ಟು ಆಗಿರ್ಬೋದು, ನಾವು ಯಾರೇ ಬುಡಕಟ್ಟು ಆಗಿರ್ಬೋದು, ಆದರೆ ಎಸ್ ಸಿ ಎಸ್ ಟಿಗೆ ಅಂತಂದೇಳಿ ಸೇರಬೇಕಾದ್ರೆ ಅದಕ್ಕೆ ಅದರದೇ ಆದಂಥ ಮಾನದಂಡ ಇದ್ದಾವೆ, ಅದಕ್ಕೊಂದು ಗುರಿ ಇದೆ. ಅದನ್ನು ಮೀರಿ ಯಾರೂ ಹೋಗೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿವರೆಗೂ ಕೂಡ ಇಡೀ ನಮ್ಮ ಭಾರತ ದೇಶದ ಒಳಗಡೆಯಲ್ಲಿ ರಾಜಕೀಯ ಕಾರಣಗಳಿಗೆ ಕೆಲವರನ್ನು ಸೇರಿಸಿರುವಂಥದ್ದನ್ನು ಬಿಟ್ಟರೆ ಉಳಿದ.
ಅಂತಹ ಯಾವುದೇ ಒಂದು ಇವುಗಳನ್ನು ಕಾಣಬರೋದಿಲ್ಲ. ಹೀಗಾಗಿ ಆ ಹಿಂದೆ ಎಲ್ಲ ಕೆಲವು ಆ, ಆಯೋಗ, ನಮ್ಮ ಮೈಸೂರಿನ ಅಧ್ಯಯನ ಸಂಸ್ಥೆ ಅದನ್ನು ರಿಜೆಕ್ಟ್ ಮಾಡಿದಂಥ ವರದಿಗಳನ್ನು ಕೂಡ ಇದ್ದಾವೆ. ಆದಾಗ್ಯೂ ಕೂಡ ಇವಾಗ ಹೈಕೋರ್ಟಿನ ಮುಂದುಗಡೆಯಲ್ಲಿ ಈ ಜಿಯೋ ಪೊಲಿಟಿಕಲ್ ಸ್ಟ್ಯಾಟಸ್ ಅನ್ನುವಂಥ ಒಂದು ಡಿಮಾಂಡನ್ನು ಇಟ್ಕೊಂಡು ಅವರು ಹೈಕೋರ್ಟಿನ ಮುಂದೆ ಮನವಿ ಏನು ಮಾಡಿದ್ದಾರೆ ಅಂದರೆ, ನಾವು ಇದಕ್ಕೆ ನಮಗೆ ಒಂದು ಈ ವಿಷಯದಲ್ಲಿ ಒಂದು ಆಯೋಗವನ್ನು ರಚಿಸಬೇಕು ಅಂತ ಅನ್ನುವಂಥದ್ದನ್ನು ಕೂಡ ಕೇಳಿದ್ದಾರೆ.
ಗೋಷ್ಠಿಯಲ್ಲಿ ಸಂಘಟನೆಯ ರಾಜ್ಯ ಸಹ ಸಂಚಾಲಕಿ ಜೆಆರ್ ಪ್ರೇಮ, ನಾಗರಹೊಳೆ ಆದಿವಾಸಿ ಜಮ್ಮಪಾಳೆ ಹಕ್ಕು ಸ್ಥಾಪನಾ ಸಮಿತಿಯ ಸಂಚಾಲಕ ಜೆಎ ಶಿವು, ದಲಿತ ಸಂಘರ್ಷ ಸಮಿತಿಯ ಕೃಷ್ಣಪ್ಪ, ವಿರಾಜಪೇಟೆಯ ನಾಗೇಶ್ ಹಾಜರಿದ್ದರು.